ಮಾಡ್ಕೊಂಡು ವಿ ಸೋಮಣ್ಣನು ಅಭ್ಯರ್ಥಿಯನ್ನು ಮಾಡ್ತಾರೆ. ದಯವಿಟ್ಟು ಈ ಬಾರಿ ಎಲ್ಲ ನಮ್ಮ ಮತ ಬಾಂಧವರು ದಯಮಾಡಿ ಸೋಮಣ್ಣವ್ರನ್ನ 2 ಲಕ್ಷಕ್ಕೂ ಅಧಿಕ ಮತಗಳಲ್ಲಿ ಗೆಲ್ಲಿಸಬೇಕು ಅಂತ ಹೇಳಿ ಆಶಿಸ್ತೇನೆ ಮತ್ತು ಎಲ್ಲರೂ ಮನವಿ.
ನಾನು ಸೌಮ್ಯ ಸತೀಶ್. ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಪಡೆದರೆ ತುಮಕೂರು ಜಿಲ್ಲೆಯನ್ನು ಮಾದರಿ ಜಿಲ್ಲೆಯನ್ನಾಗಿ ಮಾಡುತ್ತೇನೆ, ವಿ ಸೋಮಣ್ಣ. ಸುದ್ದಿ ತಿಪಟೂರು ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ಈ ಬಾರಿ ಸಂಸದನಾಗಿ ಆಯ್ಕೆಯಾದರೆ ತುಮಕೂರು ಜಿಲ್ಲೆಯನ್ನು ಮಾದರಿ ಜಿಲ್ಲೆಯನ್ನಾಗಿ ಮಾಡುತ್ತೇನೆ ಎಂದು ಜೆಡಿಎಸ್ ಬಿಜೆಪಿ ಪಕ್ಷದ ಮೈತ್ರಿ ಅಭ್ಯರ್ಥಿ ವಿ ಸೋಮಣ್ಣ ಹೇಳಿದರು. ತಾಲೂಕಿನ ನೊಣವಿನಕೆರೆಯಲ್ಲಿ ಮತಯಾಚಿಸಿ ಮಾತನಾಡಿದ ಅವರು, ಕಳೆದ 40 ವರ್ಷಗಳಿಂದ ರಾಜಕೀಯ ಕ್ಷೇತ್ರದಲ್ಲಿ ಇದ್ದೇನೆ. ಕಾಡು ಸಿದ್ದೇಶ್ವರ ಮಠದ ಅಜ್ಜಯ್ಯನ ಆಶೀರ್ವಾದ, ಆದಿಚುಂಚನಗಿರಿ ಹಾಗೂ ಸಿದ್ಧಗಂಗಾ ಮಠದ ಶ್ರೀಗಳವರ ಆಶೀರ್ವಾದದಿಂದ ಕೆಲಸ ಮಾಡುತ್ತಿದ್ದೇನೆ. ಜಿಲ್ಲೆಯಲ್ಲಿ ಕೊಬ್ಬರಿ ಬೆಂಬಲ ಬೆಲೆ ಸೇರಿದಂತೆ ಯಾವುದೇ ಸಮಸ್ಯೆಗಳಿಗೆ ನನ್ನಿಂದ ಪರಿಹಾರ ದೊರಕಿಸಿಕೊಡಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜನಪರ ಕಾಳಜಿ ಮೂರನೇ ಬಾರಿಗೆ ಈ ದೇಶದ ಪ್ರಧಾನಿಯಾಗಲಿದ್ದಾರೆ. ಆರ್ಥಿಕ ಕ್ಷೇತ್ರದಲ್ಲಿ ಇತರೆ ದೇಶಕ್ಕಿಂತ ಭಾರತ ಅಭಿವೃದ್ಧಿ ಪಥದತ್ತ ಸಾಗುತ್ತದೆ. ನೊಣವಿನಕೆರೆ ಗ್ರಾಮ ಅಭಿವೃದ್ಧಿ ದೃಷ್ಟಿಯಿಂದ ಮುಂಬರುವ ದಿನಗಳಲ್ಲಿ ಪಟ್ಟಣ ಪಂಚಾಯಿತಿಯಾಗಬೇಕು. ಸಂಸದನಾದರೆ ಜಿಲ್ಲೆಯ ಅಭಿವೃದ್ಧಿಗೆ ಸದಾ ಶ್ರಮಿಸುವುದಾಗಿ ವಿ ಸೋಮಣ್ಣ ಹೇಳಿದರು. ಸೋಮಣ್ಣನವರು ಕಳೆದ 20 ದಿನಗಳಲ್ಲಿ ಜಿಲ್ಲೆಯಾದ್ಯಂತ ಪ್ರಚಾರ ಪ್ರಾರಂಭಿಸಿದ್ದಾರೆ. ಜಿಲ್ಲೆಯಲ್ಲಿ ಉತ್ತಮ ಪ್ರತಿಕ್ರಿಯೆ ದೊರಕಿದೆ. ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಸೋಮಣ್ಣನವರನ್ನು ಗೆಲ್ಲಿಸಬೇಕು ಎಂದರು. ಜೆಡಿಎಸ್ ಪಕ್ಷದ ಯುವ ಮುಖಂಡ ರಾಕೇಶ್ ಮಾತನಾಡಿ, ಈ ಭಾಗದಲ್ಲಿ ಅತಿ ಹೆಚ್ಚು ಮತ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿರುವ ವಿ ಸೋಮಣ್ಣನವರಿಗೆ ದೊರಕಲಿದೆ. ಸೋಮಣ್ಣನವರ ಗೆಲುವಿಗೆ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ ಎಂದರು. ಮುಖಂಡರಾದ ಗಂಗರಾಜು, ಮಾರುಗೊಂಡನಹಳ್ಳಿ ಮಂಜು, ಎನ್ಸಿ ರಮೇಶ್, ರಾಮಕೃಷ್ಣಯ್ಯ, ಜಕ್ಕನಹಳ್ಳಿ ಲಿಂಗರಾಜು, ವಿಶ್ವದೀಪ ಸೇರಿದಂತೆ ಮತ್ತಿತರರು ಇದ್ದರು.
ಇನ್ನೂ ಜಾಸ್ತಿ ಕೂಗಾಡಿದೆ. ಇದು ರಾಷ್ಟ್ರದ ಚುನಾವಣೆ, ಈ ದೇಶದ ಭದ್ರತೆಯ ಚುನಾವಣೆ. ವಿಶ್ವ ಭೂಪಟದಲ್ಲಿ ಈ ಚುನಾವಣೆಯನ್ನು ನೋಡ್ತಾ ಇದ್ದಾರೆ. ದಯಮಾಡಿ ನನಗೆ ನೀವು ವೋಟ್ ಹಾಕೋದು ಬಿಡೋದು ನಿಮ್ಗೆ ಸೇರಿದ್ದು. ಆದರೆ ಯಾವುದೇ ಒಬ್ಬ ಬಂದಾಗ ಇಷ್ಟೊಂದು ಹುಮ್ಮಸ್ಸಿನಿಂದ ನೀವು ಕೂಗಾಡೋದ್ರೊಳಗೆ ಬೇರೆಯವ್ರ ಮನಸ್ಸಿಗೆ ನೋವಾಗಿದ್ರೆ ನಾನು ನಿಮ್ಮ ಕ್ಷಮೆಯನ್ನು ಕೋರ್ತೀನಿ. ಆ ಯುವಕರು ನನ್ನ ಸಹೋದರ ಮಾಡಿರೋದಕ್ಕೆ ಯಾರಿಗಾದ್ರು ಅನ್ಯತಾ ಭಾವಿಸ್ಕೊಳ್ಬಾರ್ದು ಅನ್ನೋ ಮನವಿಯನ್ನು ಮಾಡಿ, ಈಗ ನಮ್ಮ ರಾಖಿ ಅವರು ಒಂದೆರಡು ಮಾತಾಡಬೇಕು ಅಂತ ವಿನಂತಿ ಮಾಡ್ತೀನಿ.
ಎಲ್ಲವರೆಗೂ ಬರಕ್ಕಾಗಲ್ಲ. ಹಂಗಾಗಿ ದಯವಿಟ್ಟು ಸಮಾಧಾನವಾಗಿ ಅವ್ರು ಏನ್ ಮಾತಾಡ್ತಾರೆ ಕೇಳಿಸ್ಕೊಳ್ಳಿ ಎಲ್ಲರೂ. ದಯವಿಟ್ಟು ಈ ಯಪ್ಪ ಸುಮ್ನಿರಪ್ಪ, ಸಮಾಧಾನವಾಗಿ. ಏ, ಅಣ್ಣಂಗೆ ಹಾಕ್ ಬಂದ್ರಿ.
ಈ ಬಾರಿ ಲೋಕಸಭಾ ಚುನಾವಣೆಯನ್ನು ಬಿಜೆಪಿ
ಹೋಬಳಿ ಹೆಡ್ ಕ್ವಾರ್ಟರ್ಗೆ ಹೋಗೋದು ಕಷ್ಟ ಆಗಿತ್ತು ನನಗೆ. ನೊಣವಿನ ಕೆರೆ ಇವತ್ತಿಂದಲ್ಲ, ಸುಮಾರು 40 ವರ್ಷಗಳಿಂದ ಕಾಡಸಿದ್ದೇಶ್ವರ ಪೂಜ್ಯ ಶ್ರೀಗಳವರ ಕೃಪಾಶೀರ್ವಾದ, ನಾನು ನಂಬಿರುವ ಅಜ್ಜನ ಆಶೀರ್ವಾದ, ಪರಮ ಪೂಜ್ಯ ಆದಿಚುಂಚನಗಿರಿ ಶ್ರೀಗಳವರ ಆಶೀರ್ವಾದ, ಪರಮ ಪೂಜ್ಯ ಸಿದ್ಧಗಂಗಾ ಶ್ರೀಗಳವರ ಆಶೀರ್ವಾದ, ನಾನು 40 ವರ್ಷಗಳಿಂದ ಈ ಮಟ್ಟಕ್ಕೆ ಬರ್ತಾ ಇದ್ದೇನೆ. ಮೊದಲನೇ ಬಾರಿಗೆ ನಿಮ್ಮ ಯುವಕರ ಉತ್ಸಾಹವನ್ನು ನೋಡಿ ಆನಂದ ಆಗಿದೆ. ಚುನಾವಣೆ ಅನ್ನೋದು ಈ 40 ಡಿಗ್ರಿಯಲ್ಲೂ ಕೂಡ ಇಷ್ಟೊಂದು ನಿಮ್ ಡಿಗ್ರಿ ಜಾಸ್ತಿ ಆಯ್ತದೆ ಅಂದ್ರೆ ನಿಜವಾಗ್ಲೂ ಅದು ಕಮಲಕ್ಕೆ ಹೆಂಗ್ ಹೋಯ್ತದೆ ಅಂತ ನನಗೂ ಕೂಡ ಅರ್ಥ ಆಗಿದೆ. ಹಾಗಾಗಿ ನಿಮ್ಗೆ ಅಭಾರಿಯಾಗಿರ್ತೇನೆ. ಒಂದು ಕೆಲವು ಸಂದರ್ಭದಲ್ಲಿ ಒಂದು ಕುಟುಂಬದಲ್ಲಿ ಎಲ್ಲವೂ ಕೂಡ ಇರ್ತವೆ. ಚುನಾವಣೆಗೆ ನಿಂತು ಶಾಂತಕುಮಾರ್ ಸೋತಿದ್ದಾರೆ, ನಾಗೇಶ್ ಅಣ್ಣನು ಸೋತಿದ್ದಾರೆ, ಸುಮಾರು ಕೆಲಸ ಮಾಡಿದವರು. ಹಾಗಾಗಿ ಒಂದ್ ನಿಮಿಷ ಅಪ್ಪ, ಒಂದ್ ನಿಮಿಷ ಅಪ್ಪ, ದಯವಿಟ್ಟು ನಾನು ಇಷ್ಟು ಮಾತ್ರ ಹೇಳ್ತೇನೆ. ನಾನು ಇವತ್ತು ಬಂದಿರೋದು NDA ಅಭ್ಯರ್ಥಿಯಾಗಿ, ಏನ್ ಸ್ವಾಮಿ, NDA ಅಭ್ಯರ್ಥಿಯಾಗಿ ಸನ್ಮಾನ್ಯ ದೇವೇಗೌಡರ, ಸನ್ಮಾನ್ಯ ಕುಮಾರಸ್ವಾಮಿ ಅವರ, ಸನ್ಮಾನ್ಯ ಯಡಿಯೂರಪ್ಪನವರ ಒಂದು ಸೂಚನೆ ಮೇರೆಗೆ ನಾವಿಲ್ಲಿ ಬಂದಿದ್ದೇವೆ. ನಮ್ಮ ನಾಯಕರಾದ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಸನ್ಮಾನ್ಯ ಅಮಿತ್ ಶಾ ಅವರು ನನ್ನನ್ನು ಅಭ್ಯರ್ಥಿ ಮಾಡಿ, ಬೆಂಗಳೂರು ನಗರದಲ್ಲಿ ಯಾವ ರೀತಿ ನೀನು ಕೆಲಸ ಮಾಡಿದ್ಯಾ, ಈ ನಗರದ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ನಿನ್ನ ಪಾಲುದಾರಿಕೆ ಏನು, ಶೀಘ್ರಗತಿಯಲ್ಲಿ ಬೆಳೀತಾ ಇರ್ತಕ್ಕಂಥ ಬೆಂಗಳೂರು ತುಮಕೂರನ್ನ ಬೆಂಗಳೂರಿಗೆ ಹೊಂದಿಕೊಂಡಿರೋದ್ರಿಂದ ನಿನ್ನ ಕಾರ್ಯಕ್ರಮವನ್ನು ಎಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಿ ನಿನ್ನ ಅನುಭವವನ್ನೆಲ್ಲ ಹಂಚ್ಕೋಬೇಕು ಅನ್ನೋ ದೃಷ್ಟಿಯಿಂದ ಸನ್ಮಾನ್ಯ ದೇವೇಗೌಡ ಸಾಹೇಬರು ನನ್ನನ್ನು ಮನೆ ಕರೆಸಿ ಮಾತನಾಡಿ, ಕುಮಾರಸ್ವಾಮಿ ಅವರು, ನಾನು, ರೇವಣ್ಣವರು, ಯಡಿಯೂರಪ್ಪನವರು ಎಲ್ಲರೂ ಸೇರಿ ಇವತ್ತು ನನ್ನನ್ನು ಕರೆಸಿಕೊಟ್ಟಿದ್ದಾರೆ. ನಾನು ಅಮ್ಮ ಅಪ್ಪರೇ, ಅಣ್ಣ ಅಣ್ಣ ಒಂದು 5 ನಿಮಿಷ ಅಪ್ಪರೇ, ರೇ ಸ್ವಾಮಿ, ಯಾಕ್ರಪ್ಪ ಹಿಂಗ್ ಮಾಡ್ತೀರಾ? ವಸಂತು ಬೇಡಪ್ಪ, ನಾನು ಇನ್ನೂ ಬಂದಿಲ್ಲ ಲೋಕಸಭಾ ಸದಸ್ಯನಾಗಿ. ಇಂಥದನ್ನ ಬೇರೆ ಬೇರೆಯವರು ಬೇರೆ ರೂಪದಲ್ಲಿ ಉಪಯೋಗಿಸ್ಕೋತಾರೆ. 45 ವರ್ಷಗಳ ಕಾಲ, 30 ವರ್ಷಗಳ ಕಾಲ ದೇವೇಗೌಡ ಜೊತೆ ಬೆಳೆದಿದ್ದೇನೆ. ನಾನು ನಿಮ್ಗೆ ವಿನಂತಿ ಮಾಡೋದಿಷ್ಟೇನೆ, ಕೊಬ್ಬರಿಯ ಬೆಂಬಲದ ಬೆಲೆಯನ್ನು ಕೇಂದ್ರ ಸರ್ಕಾರ ಕೊಟ್ಟರು ಕೂಡ ಇವತ್ತಿಗೂ ಈ ಸರ್ಕಾರ ಮಾಡಿಲ್ಲ. ರೈತರಿಗೆ ಬೇಕಾಗಿರ್ತ ಸವಲತ್ತುಗಳು ಕೊಟ್ಟಿಲ್ಲ. ಅಣ್ಣ, ನಿನ್ ಕೈಲಿ ಮಾತಾಡ್ತೀನಿ, ನೋವು ಮಾತಾಡ್ತೀನಿ, ನಾನು ಬೇಜಾರ್ ಮಾಡ್ಕೋಬೇಡ ಅಣ್ಣ. ಏನಾಗಿದೆ ಇಲ್ಲಿ ನೊಣವಿನ ಕೆರೆ ಒಂದು ಹೋಬಳಿ ಹೆಡ್ ಕ್ವಾರ್ಟರ್ಸು, ಇದೊಂದು 10 ವರ್ಷದಲ್ಲಿ ಇದು ಪುರಸಭೆ ಬೇರೆ ಜನ ನೋಡಿ ಇವರೇನಪ್ಪ ಇಷ್ಟೊಂದು ಕಿತ್ತಾಡ್ತಾರೆ ಅನ್ನೋದು ಬರಬೇಡ್ರಪ್ಪ, ಕೈ ಮುಗಿತೀನಿ. ಹೋಗಿ ನೀವು ತುರುವೇಕೆರೆ ನೋಡಿ, ನೆನ್ನೆ ಇಡೀ ದಿನ ತುರುವೇಕೆರೆ ಉತ್ತಾಡ್ದೆ ಕೃಷ್ಣಪ್ಪನವರು ಮತ್ತೆ ನಮ್ಮ ಮಸಾಲೆ ಜಯರಾಮ್ರವರು, ಸಾವಿರಾರು ಜನ ಕಾರ್ಯಕರ್ತರು ಬಿಜೆಪಿ 10 ತಿಂಗಳಲ್ಲಿ ಒಬ್ರಿಗೊಬ್ರು ಏನೆಲ್ಲ ಮಾಡಿದ್ರು. ಆದ್ರೆ ದೇಶದ ಹಿತದೃಷ್ಟಿಯಿಂದ, ಭಾರತದ ಭವ್ಯ ಭಾರತದ ಭವಿಷ್ಯದಿಂದ ಈ ದೇಶವನ್ನ ಸಂರಕ್ಷಣೆ ಮಾಡೋದಕ್ಕೆ ಇನ್ಯಾರು ಇಲ್ಲ ಅಂತ ಮಾತನ್ನ ನಮ್ಮವರೇ ಆಗಿರ್ತಕ್ಕಂಥ ಪ್ರಧಾನಿ ಸನ್ಮಾನ್ಯ ದೇವೇಗೌಡರು ಹೇಳಿದ ಮೇಲೆ ಎಲ್ಲ ಒಂದಾಗಿ ಹೋಗಿದ್ದೀವಿ. ಮಾತಾಡ್ತೀನಿ ಅಣ್ಣ, ಬಿಡಣ್ಣ, ಮಾತಾಡಿಸಿ ಇದು ಮಾಡ್ತೀವಿ. ಅದಕ್ಕೋಸ್ಕರವಾಗಿ ತಾವೆಲ್ಲ ಸೇರಿ ಈ ಚುನಾವಣೆ ಯಾವ ಚುನಾವಣೆ? ಇದು ದೇಶದ ಚುನಾವಣೆ, ಭಾರತ ದೇಶದ ರಕ್ಷಣೆಯ ಚುನಾವಣೆ. ಅದಕ್ಕೋಸ್ಕರವಾಗಿ ಕಮಲದ ಗುರುತಿಗೆ. ಹಾಗಾಗಿ ಯಾಕೆ ಹೇಳ್ತೀನಪ್ಪ, ನಾನು ಇವೆಲ್ಲ ಹೋರಾಟ ಮಾಡ್ಕೊಂತ ದೇವೇಗೌಡರ ಗಡ್ಡಿಯಲ್ಲಿ ಬೆಳೆದವನು, ದೇವೇಗೌಡರ ಗಡ್ಡಿಯಲ್ಲಿ ಬೆಳೆದವನು ನಾನು. ನನ್ನಷ್ಟು ಕೆಲಸ ಕಲಿಯೋದು ಕಷ್ಟ ಸುಲಭ ಅಲ್ಲ. ಅದಕ್ಕೋಸ್ಕರವಾಗಿ ನಡುವಿನ ಕೆರೆ ಮತ್ತು ಸುತ್ತಮುತ್ತ ಗ್ರಾಮದ ಎಲ್ಲ ನನ್ನ ಹಿರಿಯರಲ್ಲಿ, ತಾಯಂದಿರಲ್ಲಿ, ಯುವ ಮಿತ್ರರಲ್ಲಿ ವಿನಂತಿ ಮಾಡ್ತೀನಿ. ಉರಿಯ ಬಿಸಿಲಿದೆ, ತಮ್ಮ ವಿನಂತಿ ಮಾಡಿ ದಯವಿಟ್ಟು ಕಮಲದ ಗುರುತಿಗೆ. ಏನು ಇವತ್ತು ರೈತರಿಗೆ ಬೇಕಾಗಿರ್ತಕ್ಕಂಥ ಒಂದೇ ಒಂದು ಕೆಲಸವನ್ನು ಕೂಡ ಮಾಡಿಲ್ಲ ಸನ್ಮಾನ್ಯ ಸಿದ್ದರಾಮಯ್ಯನವರು. ಸರ್ಕಾರ ಬಂತು ಅಂದ್ರೆ ಬರಗಾಲ ಬಂತು ಅಂತಾನೆ. ಸಿದ್ದರಾಮಯ್ಯನವ್ರ ಸರ್ಕಾರ ಬಂತು ಅಂದ್ರೆ ಬರಗಾಲ ಬಂತು ಅಂತಾನೆ. ಅಲ್ರಿ, ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಬೆಂಬಲದ ಕೈಯನ್ನ ಬಲಪಡಿಸಬೇಕು. ನರೇಂದ್ರ ಮೋದಿ ಅವರನ್ನ ಈ ರಾಷ್ಟ್ರದ ಪ್ರಧಾನಿ ಮಾಡೋದಕ್ಕೆ ನೀವು ಎಲ್ಲರೂ ಕೂಡ. ಅದಲ್ಲದೆ ತುಮಕೂರು ಲೋಕಸಭಾ ಕ್ಷೇತ್ರವನ್ನ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಿ, ಬೆಂಗಳೂರನ್ನು ಹೊರತುಪಡಿಸಿದ್ರೆ ತುಮಕೂರು ಕೂಡ ಅಭಿವೃದ್ಧಿಯಲ್ಲಿ ನಾಗಾಲೋಟದಲ್ಲಿ ಸಾಗ್ತಾ ಇದೆ ಅನ್ನೋದಕ್ಕೆ ತಾವೆಲ್ಲರೂ ಕೂಡ ಶಾಂತಿಭೂತರಾಗಬೇಕು. ನಡುವಿನ ಕೆರೆ ಚುನಾವಣೆ ಮುಗಿದ ಮೇಲೆ ಈ ಗ್ರಾಮಕ್ಕೆ ಪದೇ ಪದೇ ನಾನು ಗುರುಗಳು ನೋಡಕ್ಕೆ ದೇವಸ್ಥಾನಕ್ಕೆ ಬರ್ತಾ ಇರ್ತೀನಿ. ಬಂದಾಗೆಲ್ಲ ನಿಮ್ಮನ್ನ ಸಭೆ ಕರಿತೀನಿ. ಒಬ್ಬ ಶಾಸಕ, ಒಬ್ಬ ಪಂಚಾಯಿತಿ ಮೆಂಬರು ಯಾವ ರೀತಿ ಸುತ್ತಾಡ್ತಾನೋ ಅದೇ ರೀತಿ ನಿಮ್ಮ ಲೋಕಸಭಾ ಸದಸ್ಯರಾಗಿ ನೀವು ಆಶೀರ್ವಾದ ಮಾಡಿದ್ರೆ ನಿಮ್ ಜೊತೆಲಿ ಕೆಲಸ ಮಾಡ್ತೀರಂತ ಹೇಳಿ ಕಮಲ.